ಬಸ್ಸಿಗಾಗಿ ಪರದಾಟ, ಜನರ ಗೋಳು ಕೇಳದ ಡಿಪೋ ಮ್ಯಾನೇಜರ್. ಸುಮಾರು ದಿನಗಳಿಂದ ಕನಕಗಿರಿಯಿಂದ ಕೊಪ್ಪಳ ಸಂಚರಿಸುವ ಕೆಎಸ್ಆರ್ಟಿಸಿ ಬಸ್ಗಳ ಕೊರತೆ ಇದ್ದು ಜನರ ಗೋಳನ್ನ ಕೇಳುತ್ತಿಲ್ಲ. ಉಚಿತ ಬಸ್ ಹಿನ್ನೆಲೆಯಲ್ಲಿ ಕೆಲ ಬಸ್ಗಳನ್ನ ವಜಾಗೊಳಿಸಿದ್ದು ಶಾಲಾ ಮಕ್ಕಳು ಹಾಗೂ ಸಾರ್ವಜನಿಕರಿಗೆ, ವೃದ್ಧರಿಗೆ ಬಹು ತೊಂದರೆ ಆಗುತ್ತಿದೆ. ಸಾರ್ವಜನಿಕರು ಕೆಎಸ್ಆರ್ಟಿಸಿ ಅಧಿಕಾರಿಗಳನ್ನ ಕೇಳಿದ್ರೆ ಕ್ಯಾರೆ ಎನ್ನದೆ ಜನರ ಸಮಸ್ಯೆಯನ್ನ ಲೆಕ್ಕಿಸುತ್ತಿಲ್ಲ ಎಂದು ಸಾರ್ವಜನಿಕರು ಇಂದು ಕೊಪ್ಪಳ ಡಿಪೋನಲ್ಲಿ ಕನಕಗಿರಿ ತಾಲೂಕಿನ ಮುಸ್ಲಾಪುರ ಪಂಚಾಯಿತಿಯ ಜನರು ಮನವಿ ಮಾಡಿದ್ರು. ವರದಿಗಾರ ಗೌತಮ್ ಯಾದವ್, KishkindhaTv, ಕನಕಗಿರಿ.
ಬೇಕಾ ನೀವು ಬರ್ರಿ ಸರ, ನೀವು ನಮ್ಮ ಊರಿಗೆ ಮೂರ್ ಕಿಲೋಮೀಟರ್ ನಡ್ಕಂತ ಹೊರ ಗಾಡಿ ಹೂ ಅಂತವು.
ಎಷ್ಟು ಜನ ಐತಿ?
ನೀನು ಹದಿನೈದು ನಿಮಿಷ.
ಇವತ್ತು ಒಂದಿನ ಅಲ್ರಿ. ರೆಸ್ಪಾನ್ಸ್ ಇಲ್ಲ ಅವ್ರಿಗೆ, ಅವ್ರಿಗೆ ರೆಸ್ಪಾನ್ಸ್ ಇಲ್ಲ ಇಲ್ಲಿ.
ಹಚ್ಚಿ ನಂಬರ್ ವಿಡಿಯೋ
ಇಲ್ಲೇ ಬರ್ತಾರ ಅವ್ರು.
ಹೇಳಿ ನಂಬರ್ ಹೇಳಿ ಸರ್.
ಅದು ಆ ಟೈಮಿಗೆ ಬಿಡ್ತಾರ ಅವ್ರು.
Zero zero two last ಎಷ್ಟಿದೆ?
ಒಂದು ನಿಮಿಷ ಸರಿ.
ಮಾಟಲ್ ತಿನ್ನಿ, ಮಾಟಲ್ ತಿನ್ನಿ, ಕಲರೆಲ್ಲ ಮಾಟಲ್ ತಿನ್ನಿ.